ಕೋಲಾರ ನಗರಸಭೆಯ ವಾರ್ಡ್ ನಂಬರ್ 16ರ ಅನ್ಸರ್ ಮೊಹಲ್ಲಾದ ಸದಸ್ಯ ಫೈರೋಜ್ ಖಾನ್ ಜನರ ಸಮಸ್ಯೆಗಳಿಗೆ ಸ್ಪಂದಿಸದ ಕಾರಣ ನಿವಾಸಿಗಳು ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಈ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿದ ವಾರ್ಡ್ನ ನಿವಾಸಿಗಳು, ಕಳೆದ 4-5 ತಿಂಗಳುಗಳಿಂದ ನೀರು ಬರ್ತಾ ಇಲ್ಲ, ಮೋರಿಗಳು ಸರಿಯಿಲ್ಲ, ಮಳೆ ಬಂದ್ರೆ ಸಾಕು ಎಲ್ಲರ ಮನೆಗಳಿಗೂ ನೀರು ನುಗ್ತಾ ಇದೆ. ಈ ಸಮಸ್ಯೆ ಬಗ್ಗೆ ಹೇಳಲು ಏರಿಯಾದ ಕೌನ್ಸಿಲರ್ ಫೈರೋಜ್ ರವರಿಗೆ ಕರೆ ಮಾಡಿ ಹೇಳಿದ್ರೂ ಕೂಡ ಇದುವರೆಗೂ ಯಾರು ಬಂದು ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ. ಇಲ್ಲಿ ಯುಜಿಡಿ ಇಲ್ಲ, ಮೋರಿಗಳು ಇಲ್ಲ. ಸ್ನಾನ ಮಾಡುವ ನೀರು, ಬಟ್ಟೆ ಒಗೆಯುವಂತ ನೀರನ್ನ ನಾವು ಬಕೆಟ್ಗಳಲ್ಲಿ ತುಂಬಿಕೊಂಡು ಹೋಗಿ ರಸ್ತೆಗಳಲ್ಲಿ ಹಾಕಬೇಕು ಅಂತ ತಮ್ಮ ಅಳಲು ತೋಡಿಕೊಂಡ್ರು. ಇನ್ನು ಪ್ರತಿ ರಂಜಾನ್ ಹಬ್ಬಕ್ಕೂ ನಮ್ಮ ಮೊಹದ್ದೀನ್ ರವರು ನೀರಿನ ಟ್ಯಾಂಕರ್ ಕಳುಹಿಸಿ ನೀರಿಗೆ ತೊಂದರೆ ಆಗದಂತೆ ನೋಡ್ಕೊಳ್ತಾರೆ, ಅವರಿಗೂ ಕೂಡ ಧನ್ಯವಾದ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ tailor Babu, painter Amjad, Humayun, KEB Babu, Mohammed Ali, carpenter Mubarak ಮತ್ತಿತರರು ಪಾಲ್ಗೊಂಡಿದ್ರು.
ನಾವು ಇಲ್ಲಿ ಸೇರಿರೋದು ಅನ್ಸಾರಿ ಮೊಹಲ್ಲಾ ಇಲ್ಲಿ 16ನೇ ವಾರ್ಡ್ನಲ್ಲಿ.
ನಿಮ್ಮ ವಾರ್ಡ್ ಸಮಸ್ಯೆ ಏನಪ್ಪಾ, ಏನಾಗಿದೆ ಇಲ್ಲಿ? ಯಾವ ಏರಿಯಾ ಇದು?
ಅನ್ಸಾರಿ ಮೊಹಲ್ಲಾ ಅಂತ 16ನೇ ವಾರ್ಡ್, ಕೋಲಾರ ಜಿಲ್ಲೆಯಲ್ಲಿ ಟೌನ್ ಅಲ್ಲಿ ಇರೋ ವಾರ್ಡ್ ಇದು.
ಏರಿಯಾ
ಬಂದು ಅನ್ಸಾರಿ ಮೊಹಲ್ಲಾ. ಅನ್ಸಾರಿ ಮೊಹಲ್ಲಾ ಏರಿಯಾ ಬಂದು 16ನೇ ವಾರ್ಡ್. ಈ ವಾರ್ಡಲ್ಲಿ ನಮಗೆ ಸಮಸ್ಯೆ ಇರೋದು ಏನಂದ್ರೆ, ಬರೀ ಊಟಕ್ಕೆ ಕೇಳ್ತಾ ಇಲ್ಲ, ಯಾರ ಹತ್ರ ಭಿಕ್ಷೆ ಬೀಳ್ತಾ ಇಲ್ಲ. ನಾವು ಈ ಓಟ್ಗಳು ಹಾಕಿ ಗೆಲ್ಲಿಸಿ ನಾವು ಒಬ್ಬ ಕೌನ್ಸಿಲರ್, ಒಳ್ಳೆ ವ್ಯಕ್ತಿ ಕೌನ್ಸಿಲರ್ ಅಂತೇಳಿ ಎಲ್ಲ ಹೆಂಗಸರು ಎಲ್ಲ ಸೇರಿ ಒಬ್ಬ ಕೌನ್ಸಿಲರನ್ನು ಆಯ್ಕೆ ಮಾಡ್ಕೊಂಡ್ವಿ. ಆ ಆಯ್ಕೆಯನ್ನು ಇವಾಗ ಇಷ್ಟು ವರ್ಷಗಳಿಂದ ಏನು ಮಾಡ್ಕೊಂಡು ಹೋಗ್ತಾ ಇದ್ರು, ಏನು ಅಡ್ಜಸ್ಟ್ ಮಾಡ್ಕೊತಾ ಇದ್ರು, ಯಾರು ಏನು ಮಾತಾಡ್ತಾ ಇರಲಿಲ್ಲ ನೀರಿನ ಬಗ್ಗೆ. ಇವಾಗ ಸಮಸ್ಯೆ ಆಗಿರೋದಕ್ಕೋಸ್ಕರ ನಾವು ನೀರಿನ ಬಗ್ಗೆ ಈ ನ್ಯೂಸ್ ಮಾಡ್ತಾ ಇರೋದು ಏನಂದ್ರೆ, ನಮ್ಮ ಶೋಕಿಗೆ ಮಾಡ್ತಾ ಇಲ್ಲ. ಈ ಸಮಸ್ಯೆ ಏನಾಗಿದೆ ಅಂದರೆ, ಸಂಪಿರೋವನು ಸ್ವಲ್ಪ ದುಡ್ಡು ಸಂಪಾದನೆ ಮಾಡೋವನು ಒಂದು ಲೋಡ್ ತಗೊಂಬಂದು 500 400 ಯಾರಿಗೋ ಒಬ್ರು ಕರ್ಕೊಂಬಂದು ಹಾಕ್ಕೊಂತಾನೆ.
ಬಿಟ್ಟು ಕುಡಿಯಕ್ ನೀರಿಲ್ಲ, ಮನ್ಯಾಗ ತೊಳೆಯಕ್ ನೀರಿಲ್ಲ, ಬಾತ್ರೂಮ್ ನೀರಿಲ್ಲ. ನೀರ್ಗೆ ಎಲ್ಲಿಗೆ ಹೋಗ್ಲಿ ನಾವು? ಈ ಪಿಟ್ಟುಗಳು ನೋಡಿದ್ರೆ ನೋಡು, ಎಲ್ಲ ತುಂಬಿಕೊಂಡು ಹೋಗ್ತಾ ಐತೆ. ಇದೆಲ್ಲ ಹಿಂಗ್ ಮಾಡ್ತಾವ್ರೆ. ಕೌನ್ಸಿಲರ್ ಯಾವ್ದು ಕಿವ್ಯಾಗ ಹಾಕೋತಾ ಇಲ್ಲ.
ಎಷ್ಟು ತಿಂಗಳಿಂದ ಸಮಸ್ಯೆ
4 ತಿಂಗಳಾಯ್ತು ನೀರು ಬಿಟ್ಟು ನ್ಯಾಯವಾಗಿ ಈ ಕಡೆ ನೀರೇ ಬರ್ತಾ ಇಲ್ಲ. ನೀರ್ಗೆ ನಮ್ಗೆ ಬಾಧೆ ಇಲ್ಲಿ.
ಕೌನ್ಸಿಲರು ಬರ್ತಾ ಇಲ್ಲ,
ಬರ್ತಾ ಇಲ್ಲ, ಅವರು ಹೇಳ್ತಾ ಇಲ್ಲ. ಫೋನ್ చేస్తే ಫೋನ್ ಮಾಡಿದ್ರೆ ಫೋನು ಎತ್ತಲ್ಲ ಅವನು.
ಫೋನು ರಿಸೀವ್ ಮಾಡ್ತಾ ಇಲ್ಲ.
ಎಷ್ಟು ಸತಿ ಅಂತ ಮಾಡೋದು, ನೀನು 20 ಸತಿ ಮಾಡು, ಎತ್ತಲ್ಲ.
ಇಲ್ಲಿ ಯಾರು ಜವಾಬ್ದಾರಿ ಏರಿಯಾದಲ್ಲಿ?
ಯಾರು ಯಾರು ಹೇಳಿದ್ರು ಕೇಳಲ್ಲ.
ಎಲ್ಲಿ ಬರಲ್ಲ. ಈ ಏರಿಯಾದಲ್ಲಿ ಯಾರು?
ಅಷ್ಟೇ. ಇದೇನು ಚೇಂಬರ್ ಕ್ಲೀನ್ ಮಾಡೋ ಅಂತ ಒಂದ್ ತಿಂಗಳಿಂದ ಹೋಗ್ತಾ ಇದೆ.
ಶಾಬಾಷ್.